ನಮ್ಮ ಶಾಲೆ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಂದ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈ ಸುಂದರ ಸಮಾರಂಭವನ್ನು ಪ್ರಾರ್ಥನೆ ಮೂಲಕ ಪ್ರಾರಂಭಿಸೋಣ. ಪ್ರಥಮ ಪಿಯುಸಿ ವಿದ್ಯಾರ್ಥಿಯಾದ ಕೀರ್ತನ್ ರವರು ಪ್ರಾರ್ಥನೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
Shri Doctor J. Somanna sir, who will be presiding over the program. Welcome to you, sir. Present here. Today, second P U students of our college have arranged a welcoming ceremony for our first year students. To this delightful occasion, I
ನಿವಾಸನೆ ಶೇಷಾದ್ರಿಗಿರಿವಾಸ ಶ್ರೀರಮಣ ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ಭೂಷಿತನೇ ಆತ್ಮಾಯ ದೇವಾಯ ಆರಾಧನೆ ಶ್ರೀಕಾರನೇ ಶ್ರೀನಿವಾಸನೇ.
ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಕಾಲೇಜಿನ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಜೆ ಸೋಮನಾಥ್ ಸರ್ ಅವರೇ ಹಾಗೂ ಮುಖ್ಯ ಅತಿಥಿಗಳಾದ
here today. Welcome to you all. I'm glad to welcome uh, Mister Jairam.
Lecturers and all of my beloved students. Thank you for uh, give this opportunity to introduce uh,
Good morning and namaskar, and it is a great honor to be here with you as for the first year student welcome function. So this is a very special occasion, so marking the beginning of the exciting and transformation journey of our new students, and I'm deeply grateful for this opportunity to share this special day with you. So as me as a Tibetan Buddhist monk, I bring with me our value, a teaching of compassion, uh, wisdom and mindfulness. Why do I hope to achieve in this school? And also, what are my dreams and also aspirations? If you ask yourselves this question and set a good motivation for the beginning of your study, that will be encourage you to continue your study. So in Buddhism, we often speak about the importance of setting a very positive intention at the beginning of the, our endeavor. So intention should be rooted in the desire to benefit. The more you have money means you are more happy. But that is not the case. That is why in the Buddha, two thousand six hundred years ago in India, Buddha had
ನಾನು ಕಾಮರ್ಸ್ ಓದ್ತಿದ್ದೇನೆ. ನಾನು ಡಾನ್ಸಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಎಸ್ ಎಮ್ ಎಸ್ ಅಲ್ಲಿ ಓದಿದ್ದು, ಪ್ರೌಢಶಾಲೆ ಎಸ್ ವಿ ಡಿ ಎಸ್ ಅಲ್ಲಿ ಓದಿದ್ದು. ನಾನು ತಗೊಂಡಿರೋದು ಕಾಮರ್ಸ್. ಮುಂದೆ ಪೊಲೀಸ್ ಆಗಬೇಕು ಅಂತ ಅಂದ್ಕೊಂಡು.
ನಾನು ಅತ್ತಿಗೋಡು ಶಾಲೆಯಿಂದ ಬಂದಿದ್ದೀನಿ. ನಾನು ಈ ಈ ಕಾಲೇಜಿಗೆ ಬರೋ ಕಾರಣ ನಮ್ಮ ದೇವರ ಸರು, ನಮ್ಮ ಅಪ್ಪ ಅಮ್ಮ ನನ್ನನ್ನು ಈ ಕಾಲೇಜಿಗೆ.
ನಾನು ಇಪ್ಪನಾಯಕನಹಳ್ಳಿಯಿಂದ ಬರ್ತಿದ್ದೇನೆ. ನನ್ನ ಪ್ರೌಢ ವ್ಯವಸ್ಥೆ ಎಸ್ ಸಿ ವಿ ಡಿ ಎಸ್ ಅಲ್ಲಿ.
ಮತ್ತೋರ್ವ ಗುರುಗಳ ಸ್ಥಾನದಲ್ಲಿರುವಂತಹ ನಮ್ಮ ಸ್ಥಳೀಯರು ಆದಂಥ ಶ್ರೀಯುತ ನಾಗರಾಜ್ ಸರ್ ಅವರೇ, ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಪೋಷಕ ಬಂಧುಗಳೇ, ಉಪ
ಕಾಲೇಜ್ ಹಂತಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದೀರಿ. ನಾನು ಯಾತಕ್ಕೋಸ್ಕರ ಶಿಕ್ಷಣವನ್ನು ಕಲಿಬೇಕು, ಶಿಕ್ಷಣದಿಂದ ಆಗ್ತಕ್ಕಂತಹ ಅನುಕೂಲಗಳೇನು, ಶಿಕ್ಷಣ ನಮ್ಮನ್ನು ಯಾವ ಮಟ್ಟಕ್ಕೆ ಕೊಂಡೊಯ್ತದೆ, ಇಂತಹ ಉನ್ನತ ಮಟ್ಟಕ್ಕೆ.
ಯಾಕೆ ಅಂತಂದರೆ ನಮ್ಮ ಸೋಮಣ್ಣ ಇದಾರಲ್ಲ, ಅವರು ತುಂಬ ಹಳ್ಳಿ ಹುಟ್ಟು ಬೆಳೆದು, ಹಳ್ಳೀಲಿ ಎಂಥ ಹಳ್ಳಿ ಅಂತಂದ್ರೆ ನಾಲ್ಕು ಮನೆ ಕೊಪ್ಪಲಲ್ಲಿ ಬೆಳೆದು ಇವತ್ತು ಆ ಲೆವೆಲ್ ಬೆಳಿಬೇಕಾದ ಕಾರಣ ಏನು ಅಂದರೆ ವಿದ್ಯೆ. ದಯಮಾಡಿ ಫಸ್ಟು ತಲೆಗೆ ಹೋಗ್ಬೇಕಾಗಿರೋದು ವಿದ್ಯೆ, ಬೇರೆ ಏನು ಬೇಡ.
ಚೆನ್ನಾಗಿ ಓದಿ. ಬೆಳಗ್ಗೆ ಏಳು ಗಂಟೆಗೆ ನಮ್ಮ ಮಕ್ಕಳೇ ಓದೋಕ್ಕಿಲ್ಲ, ನಾನೇ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಏಳು ಗಂಟೆಗೆ ನಮ್ಮ ಮಕ್ಕಳೇ ಓದೋಕ್ಕಿಲ್ಲ. ಓದಬೇಕು. ಏಳು ಗಂಟೆಗೆ ಅವ್ರು ಹೇಳಿದ್ರು, ಏಳು ಗಂಟೆ ಗಂಟ ಓದಿ.
ಮಕ್ಕಳಿಗೆ ಸ್ವಾಗತವನ್ನು ಕೋರಿ ನಾವು ಶಾಲೆಗೆ ಅಡ್ಮಿಷನ್ ಮಾಡ್ಕೋಬಾರ್ದು ಅನ್ನೋ ತಲೆ ಒಂದು ವಿಚಾರ ನನ್ನ ತಲೆಗೆ ಬಂತು. ನಾವು ಇನ್ನು ಮುಂದೆ ಈ ಥರ ಮಾಡಿದ್ರೆ ಒಂಥರ ಅವೇರ್ನೆಸ್ ಬಿಲ್ಡ್ ಆಗುತ್ತೆ ಅಂತ. ಹಾಗಾಗಿ ನಾವು ಸೋಮಣ್ಣವರಿಂದ ಇನ್ನು ಕಲ್ತಂಗಾಯ್ತು ಅಂತ ಅವ್ರಿಗೆ thanks ಹೇಳ್ತೀನಿ.
ಭಾಳ ಅದ್ಧೂರಿಯಾಗಿ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿ ಪ್ರಥಮ ಎಮ್ ಎ ವಿದ್ಯಾರ್ಥಿಗಳು ಗಳನ್ನು ದ್ವಿತೀಯ ಎಮ್ ಎ ಓದ್ತಾ ಇರುವಂಥವರು ಭಾಳ ಅದ್ಧೂರಿಯಾಗಿ ನಮ್ಮನ್ನು ಸ್ವಾಗತ ಕೊಡೋರು. ಈ ಕಲ್ಚರ್ ಇತ್ತೀಚೆಗೆ ಅದು ಪಿ ಯುನಲ್ಲೂ ಕೂಡ ಬೆಳ್ಕೊಂಡು ಬಂದಿದೆ. ಪಿ ಯುನಲ್ಲಿದೆ ಮತ್ತು ಡಿಗ್ರಿಯಲ್ಲೂ ಕೂಡ ಇದೆ, ಕೆಲವು ಹೈಸ್ಕೂಲ್ಗಳಲ್ಲೂ ಕೂಡ ಇದೆ. ನಮ್ಮ ಮಹೇಶ್ ಅವರವರು ಅದನ್ನು ಭಾಳ ಚೆನ್ನಾಗಿ ಹೇಳಿದ್ರು. ನಾವು ಕೂಡ ಮಕ್ಕಳಿಗೆ ಒಂದು ಪ್ರೇರಣೆ ಕೊಡೋದಕ್ಕಾಗಿ ಯಾಕೆ ಇದನ್ನು ಮಾಡಬಾರ್ದು ಅಂತ ಅಂತೇಳಿ ಒಂದು ದೃಷ್ಟಿಯಿಂದ ಅದು ಮಾಡುವಂಥದ್ದು ಭಾಳ ಒಳ್ಳೆಯದು ಅಂತ ಅಂಥೇಳಿ ನನ್ನ ಅನಿಸಿಕೆ. ಇಲ್ಲಿ.
ಇವತ್ತು ಬುದ್ಧನ ಬಗ್ಗೆ ಸುಮಾರು ಒಂದು ನಾಲ್ಕು ಒಂದು ಆರು ಪುಟಗಳಷ್ಟು ಬಹಳ ಒಳ್ಳೆಯ ಮಾಹಿತಿ.
ಕಾರಣರಾದ ಎಲ್ಲ ಗಣ್ಯರಿಗೆ ವಂದನಾರ್ಪಣೆಯನ್ನು ಮಾಡಬೇಕಾಗಿ ಈ ಮೂಲಕ ರಾಜ್ಯಶಾಸ್ತ್ರದ ಉಪನ್ಯಾಸಕರಾದ ಮಹಾದೇವ್ ಪ್ರಸಾದ್ ಸರ್ ಅವರಿಗೆ ವಿನಂತಿಸಿಕೊಳ್ಳುತ್ತೇನೆ.
ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಂದ ಸ್ವಾಗತ ಕಾರ್ಯಕ್ರಮವನ್ನು ಈ ದಿನ ಆಯೋಜಿಸಿದ್ದು ತುಂಬ ಸಂತಸ ಪಡುವಂಥ ವಿಚಾರ. ಏಕೆಂದರೆ ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳಲ್ಲಿ ಇದು ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ನಾವು ಆಚರಣೆ ಮಾಡಿಕೊಂಡು ಬಂದಿರೋ.
ಮುಂತೆಗೆಪ್ಪ.